ದಕ್ಷಿಣಕನ್ನಡ ಜಿಲ್ಲೆಯ ಕಲ್ಲಡ್ಕದಲ್ಲಿ ಸುಮಾರು 2 ಕಿಲೋಮೀಟರ್ ದೂರದ ಷಟ್ಪಥ ಫ್ಲೈಓವರ್ ಕಾಮಗಾರಿ ಪೂರ್ಣಗೊಳ್ಳಲು ಇನ್ನೂ ಸಾಕಷ್ಟು ಕಾಲವಿದೆ. ಆದರೆ ಅಷ್ಟರೊಳಗೆ ಕಲ್ಲಡ್ಕದಲ್ಲಿ ಸಂಚರಿಸುವ ದ್ವಿಚಕ್ರ ವಾಹನ ಸವಾರರು ಹಾಗೂ ನಡೆದುಕೊಂಡು ಹೋಗುವವರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಬೇಕಾದ ಕಾರ್ಯ ಆಗಬೇಕಾಗಿದೆ. ಕೆಲ ದಿನಗಳ ಹಿಂದೆ ಸಹಾಯಕ ಕಮಿಷನರ್ ಹಾಗೂ ತಹಶೀಲ್ದಾರ್ ಇಲ್ಲಿಗೆ ಭೇಟಿ ನೀಡಿ ಸುರಕ್ಷತೆ ಕ್ರಮ ಹಾಗೂ ನೀರು ಹರಿದು ಹೋಗಲು ಜಾಗ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಹೇಳಿದರು. ಆದರೆ ನೀರು ರಸ್ತೆಯಲ್ಲೇ ಸುತ್ತಾಡ್ತಿದ್ರೆ ಕೆಸರಿನ ಗದ್ದೆ ಆಗಿದೆ. ಇನ್ನು ದ್ವಿಚಕ್ರ ವಾಹನ ಸವಾರರ ಮೈಯೆಲ್ಲ ಕೆಸರಿನ ಅಭಿಷೇಕ ಮಾಡಿಕೊಂಡು ಹೋಗಬೇಕಾದಂತ ಅನಿವಾರ್ಯತೆ ಇದೆ. ಇದು ಅವರ ಪ್ರಯಾಣದ ಹಕ್ಕನ್ನು ಕಸಿದುಕೊಂಡಂತೆ. ದ್ವಿಚಕ್ರ ವಾಹನ ಸವಾರರು ಸುರಕ್ಷಿತವಾಗಿ ವಾಹನ ಚಲಾಯಿಸಲು ಕಲ್ಲಡ್ಕ ರೋಡ್ ಅನ್ ಫಿಟ್ ಎಂಬಂತಾಗಿದೆ. ಪಾದಚಾರಿಗಳು ಚಪ್ಪಲಿಯನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಬೇಕಾದಂತಹ ಸ್ಥಿತಿ. ಶಾಲೆಗಳು ಆರಂಭಗೊಳ್ಳುವ ಹೊತ್ತಿನಲ್ಲಿ ಮಕ್ಕಳು ಪರದಾಟ ನಡೆಸಬೇಕಾದ ಪರಿಸ್ಥಿತಿ ಇದೆ. ಶಾಲೆಯ ಪಾಪ ಮಕ್ಕಳು ಯೂನಿಫಾರ್ಮ್ ಅನ್ನು ಹಾಕೊಳ್ತಾ ಇದೇ ರಸ್ತೆಯಲ್ಲಿ ತೆರಳೋದು ಹೇಗೆ ಅನ್ನೋದೇ ಸಾರ್ವಜನಿಕರ ಪ್ರಶ್ನೆ. ಜೊತೆಗೆ ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವವರನ್ನ ನಾವು ಗಮನಿಸಿದ್ರೆ ಅವರ ಸ್ಥಿತಿ ಅಯ್ಯೋ ಅನಿಸ್ತದೆ. ಆದರೆ ಮಳೆ ಬರೋದು ಎಲ್ರಿಗೂ ಗೊತ್ತಿದೆ, ಮೇ ಜೂನ್ ತಿಂಗಳಲ್ಲೇ ಮಳೆ ಆರಂಭ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೆ ಈ ಒಂದು ಕಾಮಗಾರಿಯನ್ನು ವಹಿಸಿಕೊಂಡವರು ಯಾಕೆ ಈ ನಿರ್ಲಕ್ಷ್ಯವನ್ನು ಮಾಡಿದ್ದಾರೆ ಅಂದ್ರೆ ಒಟ್ಟಾರೆಯಾಗಿ ಹೇಳೋರು ಕೇಳೋರು ಯಾರಿಲ್ಲ ಅನ್ನುವಂಥ ಪ್ರಶ್ನೆ ಆಗಿದೆ. ಕಲ್ಲಡ್ಕದ ಈ ಒಂದು ಷಟ್ಪಥ ಏನಿದೆ ಫ್ಲೈಓವರ್ ಕಾಮಗಾರಿ, ಇದರ ಬಗ್ಗೆ ಸಾಕಷ್ಟು ವರದಿಗಳನ್ನ ಬಿತ್ತರ ಮಾಡಲಾಗಿತ್ತು. ಆದರೆ ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ. ಯಾಕಂದ್ರೆ ಒಂದೇ ಮಳೆಗೆ, ಈ ಮಳೆಗಾಲದ ಮೊದಲ ಮಳೆಗೆ ಕೆಸರು ಗದ್ದೆ ಅಂತಾಗಿದೆ. ಅಲ್ಲಿ ವಾಹನ ಸಂಚಾರಕ್ಕೂ ಕಷ್ಟಕರವಾಗಿದೆ. ಪ್ರತಿನಿತ್ಯ ಟ್ರಾಫಿಕ್ ಜಾಮ್ ಆಗುತ್ತೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಯಾರು ಏನು ಕ್ರಮವನ್ನೇ ತಗೊಳ್ತಾ ಇಲ್ಲ. ಅಧಿಕಾರಿಗಳು ಬರ್ತಾರೆ, ಒಂದಷ್ಟು ಸೂಚನೆಗಳನ್ನ ನೀಡಿ ಹೋಗ್ತಾರೆ, ಮತ್ತೆ ಎಂದಿನಂತೆ ಮಾಮೂಲಾಗಿದೆ ಇವರ ಕಾಮಗಾರಿ. ಹಾಗಿದ್ರೆ ಜನ ಯಾರನ್ನ ಪ್ರಶ್ನೆ ಮಾಡಬೇಕು, ಇಲ್ಲಿ ಹೇಗೆ ಹೋಗ್ಬೇಕು? ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ದ್ವಿಚಕ್ರ ಸವಾರೊಬ್ರು ಅವ್ರ ಮೈ ಮೇಲೆಲ್ಲ ಕೆಸರಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಬಂಟ್ವಾಳ ಪ್ರತಿನಿಧಿ ಕಿಶೋರ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಕಿಶೋರ್, ನಮಸ್ತೆ.
ನಮಸ್ಕಾರ
ಕಿಶೋರ್, ಕಲ್ಲಡ್ಕ ರಸ್ತೆಯೋ ಕೆಸರುಗದ್ದೆಯೋ ಅಂತ ಆಗಿದೆ, ಏನಿದೆ ಅವಸ್ಥೆ ಇವ್ರದ್ದು?
ನಾಗರಾಜ್. ನಾವು ಪ್ರತಿ ಬಾರಿ ಅಂತ ಹೇಳಿದ್ರೆ ಏನು ಕಾಮಗಾರಿ ಆರಂಭ ಆಗಿದೆ, ಆರಂಭ ಆದ ಬಳಿಕ ತಿಂಗಳಿಗೊಮ್ಮೆ ಈ ರೀತಿಯ ವರದಿಗಳನ್ನು ನಾವು ಮಾಡ್ತಲೇ ಇದ್ದೇವೆ. ಆದ್ರೆ ಕಂಪನಿ ಮಾತ್ರ ಯಾವುದೇ ಕ್ರಮ ವಹಿಸಿಲ್ಲ ಅನ್ನುವಂಥದ್ದು ನಾವು ಮೇಲ್ನೋಟಕ್ಕೆ ಸಾಕ್ಷಿಯಾಗಿರುವಂತದ್ದು. ಏನೋ ಮಳೆಗಾಲ ಆರಂಭ ಆಗುವ ಮೊದಲು ಈ ರಸ್ತೆಯನ್ನು ರಿಪೇರಿ ಮಾಡಿಕೊಡಿ ಅಂತ ಹೇಳಿ ಅಲ್ಲಿಯ ವರ್ತಕರು ಅನೇಕ ಬಾರಿ ಪ್ರತಿಭಟನೆಯನ್ನು ಮಾಡಿದ್ರು, ಮತ್ತೆ ಜಿಲ್ಲಾಧಿಕಾರಿಗೆ ದೂರು ಕೂಡ ನೀಡಿದ್ರು. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಇದೀಗ ಏನೋ ಮಳೆ ಆರಂಭವಾಗುವ ಹಂತದಲ್ಲಿ ಈ ರಸ್ತೆ ಎಲ್ಲ ಕೆಸರುಗದ್ದೆಯಾಗಿರುವುದು ನಾವು ಅದು ಚಿತ್ರದಲ್ಲಿ ಅಲ್ಲಿ ಸಾಕ್ಷಿಯಾಗಿದೆ. ಇಲ್ಲಿ ಇನ್ನೂ ಮುಂದುವರಿಯುವುದು ಏನಂತ ಹೇಳಿದ್ರೆ, ಎರಡು ಶಾಲೆಗಳಿದೆ. ಒಂದು ಶ್ರೀರಾಮ ಪ್ರೌಢಶಾಲೆ ವಿದ್ಯಾಕೇಂದ್ರ ಇದೆ, ಸುಮಾರು 3000ಕ್ಕೂ ಅಧಿಕ ಮಕ್ಕಳು ಆ ಶಾಲೆಗೆ ಬರ್ತಾರೆ. ಇನ್ನೊಂದು ಸರ್ಕಾರಿ ಶಾಲೆ ಇದೆ, ಅಲ್ಲಿ ಕೂಡ 1000ಕ್ಕೂ ಅಧಿಕ ಮಕ್ಕಳು ಅಲ್ಲಿ ಬರ್ತಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಅಲ್ಲಿ ಕೂಡ 1000ಕ್ಕೂ ಅಧಿಕ ಮಕ್ಕಳು ಬರ್ತಾರೆ. ಹೆಚ್ಚಾಗಿ ಮಕ್ಕಳು ಇಲ್ಲಿ ರಸ್ತೆಯಲ್ಲಿ ನಡ್ಕೊಂಡು ಬರ್ಬೇಕಾಗಿದೆ. ಆದ್ರೆ ಈ ರಸ್ತೆಯಲ್ಲಿ ನಡೆದುಕೊಂಡು ಹೋಗಿ ಸಾಧ್ಯವೇ ಇಲ್ಲದಂತ ಒಂದು ಪರಿಸ್ಥಿತಿ ಇವಾಗ ನಿರ್ಮಾಣ ಆಗಿರುವಂತದ್ದು. ರಸ್ತೆ ನಡೆದುಕೊಂಡು ಹೋಗಲು ಕೂಡ ಜಾಗ ಇಲ್ಲ. ಒಂದು ರೀತಿಯಲ್ಲಿ ಕಾಮಗಾರಿ ಏನು ಅವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿ ನಡೀತಲೇ ಇದೆ. ಸರ್ವಿಸ್ ರಸ್ತೆ ಇಲ್ಲ, ಹೆದ್ದಾರಿ ಕೂಡ ಇಲ್ಲ, ಈ ರೀತಿ ಒಂದು ಕಾಮಗಾರಿ ನಡೀತಿರುವಂತದ್ದು.
ಅಲ್ಲ, ಇದೇನಂದ್ರೆ ಇವರಿಗೆ ಅಂದ್ರೆ ಒಟ್ಟಾರೆಯಾಗಿ ಏನೇ ಪ್ರತಿಭಟನೆ ಮಾಡಿ ಅಥವಾ ಯಾರೇ ಅಧಿಕಾರಿಗಳು ಸೂಚನೆ ಕೊಡಿ, ನಾವು don't care ಅಂತ.
ಇಂದು ಕೂಡ ಒಬ್ರು ಆ ಪ್ರತಿಭಟನೆಗೆ ಏನು ಕಂಪನಿಯವರು ಜಗ್ಗುವುದಿಲ್ಲ ಬಗ್ಗುವುದಿಲ್ಲ ಅನ್ನುವಂಥದ್ದು ಅವರಿಗೆ ಏನು ಮಾಮೂಲಿ ಆಗಿದೆ. ಇಲ್ಲಿ ಜಿಲ್ಲಾಧಿಕಾರಿಗಳು ಬಂದು ಈ ಒಂದು ರಸ್ತೆ, ಸರ್ವಿಸ್ ರಸ್ತೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಿ ಅಥವಾ ಸರ್ವಿಸ್ ರಸ್ತೆಗೆ ಡಾಮರ್ ಹಾಕಿಕೊಡಿ ಅಂತ ಹೇಳಿದ್ರು ಕೂಡ ಇವರು ಅವರ ಮಾತನ್ನು ಕೂಡ ಉಲ್ಲಂಘಿಸಿ ಅವರ ಶೈಲಿಯಲ್ಲಿ ಅಂತ ಹೇಳಿದ್ರೆ ಕಂಪನಿಯವರ ಶೈಲಿಯಲ್ಲಿ ಈ ವರ್ಕ್ ಅನ್ನು ಮಾಡ್ತಾ ಇರುವಂತದ್ದು ನಾವು ಇಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ಕಳೆದ ಬಾರಿ ಇಲ್ಲಿಯ ಸಂಸದರು ಕೂಡ ಒಂದು ಮೀಟಿಂಗ್ ಸಭೆ ಕರೆದು ಅವರನ್ನು ಎಚ್ಚರಿಸಿದ್ರು. ಒಂದು ಮಳೆಗಾಲದ ಮೊದಲು ಜನರಿಗೆ ಏನು ಸಂಚಾರಕ್ಕೆ ತೊಂದರೆ ಆಗದ ರೀತಿಯಲ್ಲಿ ರಸ್ತೆಯನ್ನು ಮಾಡಿಕೊಡ್ಬೇಕು ಅನ್ನೋ ಒಂದು ಮಾತನ್ನು ಹೇಳಿದ್ರು. ಅವರು ಆಯ್ತು ಅಂತೇಳಿ ಆ ಸಂದರ್ಭದಲ್ಲಿ ಹೇಳಿದ್ದಾರೆ. ಆದ್ರೆ ಈವರೆಗೆ ರಸ್ತೆ ಮಾತ್ರ ಹೇಗೆ ಹಿಂದೆ ಹೇಗಿದೆ ಅದೇ ರೀತಿಯಲ್ಲಿ ಇರುವಂತದ್ದು, ಕೆಸರುಮಯ ರಸ್ತೆ ಇರುವಂತದ್ದು. ಹಾಗಾಗಿ ಜನರಿಗೆ ತೊಂದರೆ ಆಗಿರುವಂತದ್ದು ನಾಗರಾಜ್.
ಈಗ ಒಂದು 2 ದಿನಗಳ ಹಿಂದಷ್ಟೇ ನೀವೊಂದು ವರದಿಯನ್ನ ಕಳಿಸಿದ್ರಿ. ಏನಂದ್ರೆ ಇದು ಮಳೆ ಬಂದು ಯಾರ್ದೋ ಒಬ್ರು ಮಹಿಳೆಯ ಒಂದು ಅಡಿಕೆ ತೋಟ ಸಂಪೂರ್ಣವಾಗಿ ಹೆಸರುಮಯ ಆಗಿತ್ತು, ಅಲ್ಲೆಲ್ಲ ಮಣ್ಣು ತುಂಬಿಕೊಂಡಿತ್ತು. ಇಂತಹ ಘಟನೆ ನಡೀತಾ ಇದೆ. ಆದ್ರೆ ಬಡವರು ಕೂಗು ಕೇಳೋರು ಯಾರು ಅಂತ. ಈಗ ದ್ವಿಚಕ್ರ ವಾಹನ ಸವಾರರ ನಾವು ಚಿತ್ರವನ್ನ ನೋಡಿದ್ರಿ, ಅಲ್ಲಿಯ ಕೆಲವು ದೃಶ್ಯಗಳನ್ನ ನಾವು ಗಮನಿಸಿದ್ವಿ. ಅವರು ಹೋಗ್ತಾ ಇದ್ದಾರೆ, ಅವ್ರ ಅಂಗಿಯಲ್ಲೆಲ್ಲ ಕೆಸರಾಗಿದೆ. ಹಾಗಾದ್ರೆ ದಿನನಿತ್ಯ ಕೆಲಸಕ್ಕೆ ಹೋಗೋರೆಲ್ಲ ಹೇಗೆ ಹೋಗ್ಬೇಕು ಅಂದ್ರೆ ಇದನ್ನು ನಾವು ಯಾರಿಗೆ ಪ್ರಶ್ನೆ ಮಾಡ್ಬೇಕು ಅನ್ನೋದೇ ಒಂದು ನಮ್ಮ ಯಕ್ಷ ಪ್ರಶ್ನೆ ಆಗಿದೆ.
ಖಂಡಿತ ನಾಗರಾಜ್. ಇಲ್ಲ ಅಂತ ಹೇಳಿದ್ರೆ ನಾವೀಗ ದ್ವಿಚಕ್ರದಲ್ಲಿ ಹೋಗುವಂತ ಏನು ವಾಹನ ಸವಾರರಿದ್ದಾರೆ ಅವರಿಗೆ ತುಂಬಾ ತೊಂದರೆ ಆಗುವಂತ, ಕಾರುಗಳಲ್ಲಿ ಹೋಗುವಂತ ಆದ್ರೂ ಗ್ಲಾಸ್ ಹಾಕೊಂಡು ಎಸಿ ಹಾಕೊಂಡು ಹೋಗ್ಬೋದು. ಆದ್ರೆ ದ್ವಿಚಕ್ರದಲ್ಲಿ ಹೋಗುವವರು ಅಥವಾ ಪಾದಚಾರಿಗಳು ಏನಿದ್ದಾರೆ ಅವರಿಗೆ ಸಾಕಷ್ಟು ತೊಂದರೆ ಆಗುವಂತದ್ದು ಈ ಒಂದು ಭಾಗದಲ್ಲಿ. ಅದು ಕೂಡ ಒಂದು 2 ಕಿಲೋಮೀಟರ್ ವರೆಗೆ ರಸ್ತೆಯನ್ನು ಅಗೆದು ಹಾಕಿರುವಂತದ್ದು. ಕನಿಷ್ಠ ಪಕ್ಷ ಇವರು ಸರ್ವಿಸ್ ರಸ್ತೆಯನ್ನು ಮಾಡಿ ಕಾಮಗಾರಿಯನ್ನು ಮುಂದುವರಿಸಿದ್ರೆ ಯಾವುದೇ ಸಮಸ್ಯೆ ಆಗುದಿಲ್ಲ. ಸರ್ವಿಸ್ ರಸ್ತೆ ಇಲ್ಲ, ಇಲ್ಲಿ ರಸ್ತೆ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ಕಾಮಗಾರಿ ನಡೀತಿರುವುದೇ ಇಲ್ಲಿ ಸಾಕಷ್ಟು ಜನರಿಗೆ ತೊಂದರೆ ಆಗಿರುವಂತದ್ದು ನಾಗರಾಜು.
ಈಗ ಜನಪ್ರತಿನಿಧಿಗಳು ಮೀಟಿಂಗ್ ಮಾಡ್ತಾರೆ, ಮೀಟಿಂಗ್ ಮಾಡಿ ಹೋಗ್ತಾರೆ. ಆದ್ರೆ ಮತ್ತೆ ಇಲ್ಲಿನ ವ್ಯವಸ್ಥೆ ಮಾತ್ರ ಮಾಮೂಲು, ಅದು ಯಾವುದೇ ಬದಲಾವಣೆಗಳಾಗೋದಿಲ್ಲ. ಈಗ ಸದ್ಯಕ್ಕೆ ಅಲ್ಲಿನ ಜನ ಏನ್ ಹೇಳ್ತಾರೆ ಕಿಶೋರ್ ಅವರೇ?
ಜನ ಏನಂತ ಹೇಳಲಿಕ್ಕೆ ಸಾಧ್ಯ ಉಂಟು? ಯಾಕೆಂದ್ರೆ ಜಿಲ್ಲಾಧಿಕಾರಿಯ ಮಾತನ್ನು, ಸಂಸದರ ಮಾತನ್ನು ಗಣನೆ ತೆಗೆದುಕೊಳ್ಳುವಂತ ಕಂಪನಿಯ ಮೇಲೆ ಸಾರ್ವಜನಿಕರು ಎಷ್ಟೇ ಒತ್ತಡ ಹಾಕಿದ್ರು, ಎಷ್ಟೇ ಪ್ರತಿಭಟನೆ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗ್ಲಿಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿವೆ. ಹಾಗಾಗಿ ಸಾರ್ವಜನಿಕರು ಮತ್ತೆ ಇವತ್ತು ಕೂಡ ನಾವು ಈ ಸಮಸ್ಯೆಯನ್ನು ಯಾರ ಬಳಿ ಹೇಳ್ಬೇಕು ಅನ್ನೋ ಒಂದು ಬೇಸರದಲ್ಲಿ ಮಾತನಾಡ್ತಾರೆ. ಅದು ಬಿಟ್ಟು ಯಾವುದೇ ಮುಂದೆ ಅಂತ ಹೇಳಿದ್ರೆ ಅದನ್ನು ದಾಟಿ ಅವರಿಗೆ ಯಾವ ರೀತಿಯ ಕ್ರಮವನ್ನು ಕೂಡ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಜನ ಮತ್ತೆ ಮತ್ತೆ ಮನವಿಯನ್ನು ಮಾಡ್ತಲೇ ಇದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯತಿ ಇರ್ಬೋದು, ಶಾಸಕರಿರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ರೀತಿಯಲ್ಲಿ ಮನವಿಯನ್ನು ಮಾಡ್ತಲೇ ಇರ್ತದೆ ಬಿಟ್ರೆ ಅವ್ರಿಗೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅನ್ನುವಂಥದ್ದು ಪ್ರಮುಖ ವಿಚಾರ ನಾಗರಾಜ್.
ಓಕೆ, ಮಾಹಿತಿಗಾಗಿ ಧನ್ಯವಾದಗಳು ಕಿಶೋರ್ ಅವರೇ.
ಇದು ನಾವು ನೋಡ್ತಿರುವಂತಹ ವಿಚಾರಗಳು ಸತ್ಯಕ್ಕೂ ಬಹಳಷ್ಟು ಆಶ್ಚರ್ಯ ಅನ್ಸುತ್ತೆ. ಯಾಕೆಂದ್ರೆ ಸಂಸದರು ಬಂದ್ರು, ಶಾಸಕರು ಬಂದ್ರು, ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ಕೊಟ್ಟರು, ಯಾರೇ ಕೊಟ್ಟರು don't care. 2 ದಿನಗಳ ಹಿಂದಷ್ಟೇ ಸುರಿದ ಮಳೆಯಿಂದಾಗಿ ಅಲ್ಲಿ ಒಬ್ಬರು ಮಹಿಳೆಯರ ಅಡಿಕೆ ತೋಟ ಸಂಪೂರ್ಣವಾಗಿ ಮಣ್ಣಿನಿಂದ ಮುಚ್ಚಿ ಹೋಗಿತ್ತು, ಕೆಸರಿನಿಂದ ಮುಚ್ಚಿ ಹೋಗಿತ್ತು. ಅವರ ಬಹುತೇಕ ಅಡಿಕೆ ತೋಟ ಈ ಒಂದು ಮಾರ್ಗ ಅಗಲೀಕರಣ ಸಂದರ್ಭದಲ್ಲಿ ಹೋಗಿದೆ. ಉಳಿದ ಒಂದಷ್ಟು ಜಾಗದಲ್ಲಿ ಅಡಿಕೆ ತೋಟ ಇದೆ, ಅದನ್ನ ರಕ್ಷಿಸಬೇಕು, ಅದನ್ನ ಕಾಪಾಡಬೇಕು ಅಂತಿದ್ರೆ ಮಳೆಯಿಂದಾಗಿ ಒಂದಷ್ಟು ಸಮಸ್ಯೆಗಳಾಗಿದೆ. ಇಲ್ಲಿ ಪ್ರತಿನಿತ್ಯ ಓಡಾಡೋರ ಗತಿ ಏನಾಗಬೇಕು? ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಏನಿದ್ದಾರೆ, ಒಂದು ಕೆಲಸಕ್ಕೆ ಹೋಗ್ಬೇಕು, ಇಲ್ಲ ಯಾವುದೇ ಒಂದು ರೀತಿಯ ದೂರದ ಪ್ರಯಾಣವನ್ನು ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಕೆಸರಿನ ಅಭಿಷೇಕ ಆದ್ರೆ ಅವ್ರು ಹೋಗೋದಾದ್ರೆ ಹೇಗೆ? ಇನ್ನು ಮಕ್ಕಳ ಸ್ಥಿತಿ ಒಂದು ಬಹಳ ಕಷ್ಟ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ವಾಹನದ ಚಕ್ರದಿಂದ ಹೊರಬಂದಂತಹ ಕೆಸರು ಅವರ ಇಡೀ ಮೈಯನ್ನು ಆವರಿಸಿಕೊಳ್ಬಹುದು. ಅವರು ಶಾಲೆಗೆ ಹೋಗೋದಾದ್ರೆ ಹೇಗೆ, ಹೋಗಿ ಕೂತ್ಕೊಳ್ಳೋದಾದ್ರೆ ಹೇಗೆ? ಅದರಲ್ಲೂ ಬಿಳಿ ಸಮವಸ್ತ್ರವನ್ನು ಧರಿಸಿದಂತವರು ಮಕ್ಕಳು. ಬಹುಶಃ ಇದರ ಬಗ್ಗೆ ಸೂಕ್ತವಾದಂತಹ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಮಳೆಗಾಲ ಕಷ್ಟವೇ ಸರಿ ಅಂತ ಅನಿಸುತ್ತೆ.